ಹೋಗಿದೆ. ಆದ್ರೂ ಸಹ ಲಾಸು. ಯಾವ ಥರ ಲಾಸು ಅಂದ್ರೆ ಬೆಳೆ ನಾಶ ಆಗ್ತಾ ಇದೆ, ರೋಗದಿಂದ ಇದಾಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಒಂದು ಎಕರೆಗೆ ಮೂರು ಸಾವಿರ ಬಾಕ್ಸ್ ಬರುವಂಥ, ನಾಲ್ಕು ಸಾವಿರ ಬರುವಂಥ ಬಾಕ್ಸ್ಗಳಿಗೆ ಮುನ್ನೂರು, ನಾನ್ನೂರು, ಐನೂರು ಬಾಕ್ಸ್ ಕ್ಲೋಸ್ ಆಗ್ತಾ ಇದೆ. ಇವತ್ತು ನೀನು ಐನೂರು ಆರ್ನೂರು ಹೋದ್ರೂ ಸಹ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಹೋದಷ್ಟಂಗೆ ರೇಟು. ಇದಕ್ಕೋಸ್ಕರ ಇನ್ನೂ ರೇಸ್ ಆಗುತ್ತೆ ಮಾರ್ಕೆಟು, ಆದ್ರೂ ಬೆಳೆ ಇದಾಗಿದೆ. ವೈರ್ಲೆಸ್ಸು ಎಲ್ಲ ಒಂಥರ ಟೊಮಾಟೊ ಏನೋ ಅಂಗ ಅಂಗಮಾರಿ ರೋಗ ಇವೆಲ್ಲ ಇರೋದ್ರಿಂದ ಏನ್ ರೇಟು ಯಾವ್ದು ಏನು ಬೆಳೆ ಆಗ್ತಾ ಇಲ್ಲ. ಒಂದು ಈ ಮೂವತ್ತು ಪರ್ಸೆಂಟ್ ಕೂಡ ಆಗ್ತಾ ಇಲ್ಲ ಬೆಳೆ. ಅದಕ್ಕೋಸ್ಕರ ಇನ್ನ ರೇಟ್ ರೇಸ್ ಆಗುತ್ತೆ. ರೇಸ್ ಆದ್ರೂ ಏನು ಇದಿಲ್ಲಲ್ವಾ? ಅದಕ್ಕೋಸ್ಕರ
ಸರ್, ಈಗ ಈ ವಾತಾವರಣದಲ್ಲಿ ರೈತರಿಗೆ ತುಂಬ ಲಾಸ್ ಆಗ್ತಾ ಇದೆ. ಈ ವಾತಾವರಣದಿಂದ ರೋಗಗಳು, ಈ ಫಸಲು ಬರೋಕೆ ಡೆವಲಪಿಂಗ್ ಆಗ್ತಾ ಇಲ್ಲ ಫಸಲು. ಅದಕ್ಕೆ ನೀವು ರೈತರಿಗೆ ಏನು ಸಂದೇಶ ಕೊಡ್ತೀರಿ?
ಏನ್ ಹೇಳೋದಾಗದು, ರೈತರು ನಾಟಿ ಮಾಡೋದು ಮಾಡ್ತಾನೆ ಇದ್ದಾರೆ. ಲಾಸೋ ಲಾಭ ಯಾವ್ದು ಬಿಡಕ್ಕಿಲ್ಲಲ್ಲ. ರೈತರಂದ್ರೆ ಬೆಳೆ ಮಾಡಲೇಬೇಕು. ಒಂದ್ಸಲಿ ಮಾಡಿದ್ರು, ಎರಡು ಸಲ ಮಾಡಿದ್ರು, ಮೂರ್ ಸಲ, ಎಷ್ಟು ಸಲ ಮಾಡಿದ್ರು ಮಾಡಲೇಬೇಕು. ಯಾವ್ದೋ ಒಂದ್ ಸರಿ ನಮ್ಗೆ ರೇಟ್ ಬರುತ್ತೆ, ಒಂದು ನಾವು ನೆಕ್ಸ್ಟ್ ಮಾಡಕ್ ಕೂಡ ಒಂದು ಇದಾಗತ್ತೆ, ನಮ್ಮ ಮಾತ್ರ ಇದಾಗತ್ತೆ ಅಂತ ರೈತರು ಮಾಡ್ತಾ ಇದ್ದಾರೆ. ಈ ರೋಗ ಇಂದ ಏನು ಮಾಡಕ್ ಆಗ್ತಿಲ್ಲ. ಇದಕ್ಕೆ ಯಾರು ಅಧಿಕಾರಿಗಳು ಕೂಡ ಸ್ಪಂದಿಸ್ತಾ ಇಲ್ಲ. ರೈತರಿಗೆ ಈ ತರ ಲಾಸ್ ಆಗ್ತಾ ಇದೆ, ಈ ತರ ಬೆಳೆಗಳು ಇದಾಗ್ತಾ ಇದೆ. ತೋಟಗಾರಿಕೆ ಆಗಲಿ ಯಾರೇ ಬಂದು ಇವತ್ತುವರೆಗೂ ಅವ್ರ ಅವ್ರನ್ನ ರೈತರು ಗಮನಿಸಿಲ್ಲ. ನಿಮ್ಗೆ ಯಾವ ಯಾವ ತರ ರೋಗ ಬರ್ತಾ ಇದೆ ಇದಕ್ಕೆ, ತೋಟದಕ್ಕೆ ಇದು ಯಾವ ತರ ಮದ್ದು ಕೊಡಬೇಕು, ಯಾವ ತರ ಇಂದ ಇದಿರ್ಬೇಕು ಅಂತ ಅವ್ರು ಕೇಳಿಲ್ಲ.
ಸರ್, ತೋಟಗಾರಿಕೆ ಅಧಿಕಾರಿಗಳು ತೋಟಗಳ ಹತ್ರ ಬಂದು ಸರ್ವೆ ಮಾಡ್ತಾ ಇದ್ದಾರೆ.
ಅದಕ್ಕೋಸ್ಕರ ಇಲ್ಲ ಇಲ್ಲ ಅವ್ರು ಏನಕ್ಕೆ ಬರ್ತಾರೆ? ಅವ್ರ ಆಫೀಸಲ್ಲಿ ಇರ್ತಾರೆ, ಅವ್ರಲ್ಲಿ ಬರ್ತಾರ. ರೈತರಿಗೆ ಏನ್ ಲಾಸ್ ಆಗಿದೆ ಅಂತ ಗೊತ್ತಿರಲ್ಲ ಅವ್ರಿಗೆ.
ಅವ್ರಿಗೆ
ರೈತರಿಂದ ಏನೋ ಬೇರೆ ಆಗಿದ್ರೆ ಕಿತ್ಕೊಂತಾರೆ ಅಷ್ಟೇ. ಅಲ್ಲ, ರೈತರಿಗೆ ಲಾಸ್ ಆಗ್ತಾರೆ ಯಾರು ಕೇಳೋಷ್ಟಿಲ್ಲ. ರೈತರು ಅದೇ ತೋಟಗಾರ ಅಧಿಕಾರಿಗಳು ಎಲ್ಲಿ ನೋಡೇ ಇಲ್ಲ. ಯಾರು ರೈತರನ್ನ ಕೇಳಿದಾರೆ ನೋಡಿದ್ರ?
ಇಲ್ಲ ಇಲ್ಲ ಇಲ್ಲ.
ತೋಟಗಾರ ಅದಕ್ಕೆ ಮುಂದಿನ ದಿನಗಳಲ್ಲಿ ಒಂದು ಐದ್ ಸಾವಿರ ರೈತರು ಸೇರಿ ಇಲ್ಲಿ ನಾವು ಸ್ಟ್ರೈಕ್ ಮಾಡ್ತೀವಿ. ಇಂಥ ಅಧಿಕಾರಿಗಳು ನಮ್ಗೆ ಇದು ಏನು ಮಾಡ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಈ ತರ ಇವಾಗ ಲಾಸ್ ಆಗಿದೆ ಅಂತ ಯಾರು ಕೇಳೋರಿಲ್ಲ. ಲಾಸ್ ಆಗದೆ ಲಾಸ್ ಆಗದೆ ಅಂತ ಇವತ್ತು ನೋಡು, ಒಂದು ಎರಡು ಲಕ್ಷ ಮೂರ್ ಲಕ್ಷ ಖರ್ಚು ಮಾಡ್ತಾರೆ, ಐವತ್ ಸಾವಿರ ಅರವತ್ ಸಾವಿರ ಬರ್ತಾ ಇಲ್ಲ. ಐವತ್ ಸಾವಿರ ಅರವತ್ ಸಾವಿರ ಬರ್ತಾರೆ. ನೆಕ್ಸ್ಟ್ ಇಯರ್ ಯಾವ ತರ ಮಾಡೋದು? ಅವ್ರು ಬೆಳೆದ್ರೆ ನಾವೆಲ್ಲರೂ ತಿನ್ನೋದು, ಅವ್ರು ಬೆಳೆದ್ರೆ ಯಾರು ತಿನ್ನಷ್ಟಿಲ್ಲ. ಒಂದು ಎಕ್ಸಾಂಪಲ್, ಮುನ್ನೂ ಮೂರ್ ಸಾವಿರ ಮೂರು ವರ್ಷ ಕೊರೋನಾ ಬಂದಿತ್ತಲ್ಲ, ಸೈರನ್ ಹಾಕೋ ವರ್ಷಕ್ಕೆ ಮನೇಲಿ ಒಳಗಡೆ ಲಾಕ್ ಹಾಕೊಂತ ಇದ್ರು ಎಲ್ರು. ಆದ್ರೆ ರೈತರು ತೋಟದಲ್ಲಿ ಇರ್ತಾ ಇದ್ರು. ರೈತರು ತೋಟದಲ್ಲಿ ಅವ್ರು ಸೈರನ್ ಇಲ್ಲ ಏನಿಲ್ಲ. ಅವ್ರು ಬೆಳೆದಿರೋದ್ರೆ ನಮ್ ಬೆಳಗ್ಗೆ ಬರೋದಿಲ್ಲ. ಅವರು ಹಂಗೆ ಮನೇಲಿ ಬಂದು ಮಲ್ಕೊಂಡಿದ್ರೆ ಬರ್ತಾಯ್ತಾ? ಅವ್ರು ಬೆಳೆದಿದ್ರೆ ಅವ್ರು ಮಲ್ಕೊಂಡಿದ್ರೆ ಹಾಲು ಬರ್ತಾಯ್ತಾ, ತರಕಾರಿ ಬರ್ತಾಯ್ತಾ? ನಮ್ಗೆ ಯಾವ್ದು ಬರ್ತಾ ಇರ್ಲಿಲ್ಲ. ರೈತರು ಆಚೆ ಬಂದ್ ಮಾಡಿದ್ದಕ್ಕೆ ಮೂರು ವರ್ಷ ನಾವು ಒಳಗಡೆ ಮಲ್ಕೊಂಡಿದ್ರು ನಾವು ಸೈರನ್ ಹಾಕೋಷ್ಟಕ್ಕೆ ರೈತರಿಂದ ನಾವು ಬಂದು ತಿನ್ನಿದ್ದು, ತಿನ್ನೋ ಕೂಡ ತಿಂಡಿ ಇಲ್ದ್ರ ಆಗೋಗಿತ್ತು.
ಈಗ ನಿಜವಾದ ರೈತರು ತೋಟದಲ್ಲಿದ್ದಾರೆ, ಡೂಪ್ಲಿಕೇಟ್ ರೈತರು ಹೋಗಿ ಎಲ್ಲ ಇದು ಮಾಡ್ಕೊಂತ ಇದ್ದಾರೆ, ತೋಟಗಾರಿಕೆಯಲ್ಲಿ ಸವಲತ್ತು ಪಡಿತಾ ಇದ್ದಾರೆ.
ಅದು ಅದು ಸ್ಕೀಮ್ ಅನ್ನೋ ನನ್ನ ಬಗ್ಗೆ ಹೇಳಿಲ್ಲ, ಸ್ಕೀಮ್ ಬಗ್ಗೆ ಹೇಳಿಲ್ಲ ನಾನು. ಸ್ಕೀಮು ಅವ್ರು ತಲುಪಬೇಕು, ಅವ್ರಿರ್ಲಿ. ಇವಾಗ ಏನು ಲಾಸ್ ಆಗ್ತದೆ, ಯಾವ ತರ ಬರ್ತದೆ, ಯಾವ ತರ ರೋಗ ಬರ್ತದೆ, ಯಾವ ತರ ಅವ್ರಿಗೆ ರೈತರಿಗೆ ಅನ್ಯಾಯ ಆಗ್ತದೆ, ಅದನ್ನ ನೋಡ್ಬೇಕು.
ಸರ್ಕಾರಕ್ಕೆ ತಿಳಿಸ್ಬೇಕು. ಸರ್ಕಾರದಿಂದ ಏನಾರ ಬೆಂಬಲ ಬೆಲೆ ಹಂಗಿದ್ರೆ ಕೊಡಿಸ್ಬೇಕು. ಒಂದ್ ಎಕರೆಗೆ ಇಷ್ಟು ಅಂತ ಕೊಡ್ಬೋದು. ಹೆಕ್ಟೇರ್ ಅಂದಿದೆಯಲ್ಲ, ಏನೋ ಇವಾಗ ಒಂದು ಎರಡು ಹೆಕ್ಟೇರ್ ಹಾಕಿದ್ದಾರೆ, ಒಂದು ಮಿನಿಮಮ್ ಅಂದ್ರೆ ಒಂದು ನಾಲ್ಕು ಲಕ್ಷ ಐದು ಲಕ್ಷ ಖರ್ಚಾಗುತ್ತೆ. ಸರ್ಕಾರನ ಡೈರೆಕ್ಟ್ ರೈತರಿಗೆ ಕೊಡ್ಬೋದಲ್ಲ, ರೈತ ಡೈರೆಕ್ಟ್ ಎತ್ಕೊಂಡು ಕೊಡ್ಬೋದು ರೈತರಿಗೆ. ಯಾವ ತರ ಕೊಡ್ಬೋದಿಲ್ಲ, ಸರ್ಕಾರದಿಂದ ಈ ತರ ರೈತರಿಗೆ ಲಾಸ್ ಆಗ್ತಾ ಇದೆ, ಅವ್ರ ಮುಂದಿನ ದಿನಗಳಲ್ಲಿ ಯಾವ ತರ ಬೆಳೆ ಬೆಳೆಯೋದು, ಯಾರು ಮುಂದಿನ ದಿನಗಳಲ್ಲಿ ಯಾವ ನಮ್ಮ ನಮ್ಗೆ ತರಕಾರಿ ಕೊಡೋರು, ನಮ್ಗೆ ಯಾರು ಇನ್ನ ಕೊಡೋರು ಅಂತ ಅವ್ರ ಕಡೆ ಅವ್ರ ಕಡೆ ನಿಂತ್ಕೋಬೇಕು, ಹೋಗ್ಬೇಕು. ಸರ್ಕಾರ ಆಗ್ಲಿ ಯಾರನ್ನಾಗ್ಲಿ ಅಧಿಕಾರಿಗಳು ಇದುವರೆಗೂ ಬಂದಿಲ್ಲ ಅಂತ ಯಾರ ರೈತನ ಕೇಳಿ, ಯಾರನ್ನ ಬಂದಿದ್ದಾರೆ ನಮಗೆ ಕೇಳಿದ್ದಾರೆ ಅಂತ ಹೇಳಿದ್ರೆ ನೀವು ಒಪ್ಕೊಂತೀನಿ. ಯಾರು ರೈತರು ಎಲ್ಲ ರೈತರಿದ್ದಾರೆ ಕೇಳಿ. ಆ ತರ ಇವಾಗ
ಇವಾಗ ತಾಲೂಕಲ್ಲಿ ನೀವೇ ದೊಡ್ಡ ಮುಖಂಡರಾಗ್ತಾ ಇದ್ದೀರಿ, ನೀವೇ ಒಂದು ಹತ್ತು ಜನ ಕರ್ಕೊಂಡೋಗಿ ಆಫೀಸಲ್ಲಿ ಕೂತ್ಕೊಂಡು ಏನೇನಿದೆ ನಮ್ಮ ರೈತರು ಕೊಡಿ ಅಂತ ಕೇಳ್ಬೋದಲ್ವ?
ಕೇಳ್ಬ ಕೇಳ್ತೀವಿ. ಅದನ್ನ ನಾನು ಹೇಳ್ತಾ ಇದ್ದೀನಿ. ಇವತ್ತು ಹೇಳೋ ಒಂದು ನ್ಯೂಸ್ ಅವ್ರು ಬರಕಲ್ವಾ, ಇವಾಗ ಮಾತಾಡಿದ್ನಲ್ವಾ, ಈ ತರ ರೈತರಿಗೆ ಏನಾಗ್ತದೆ, ಯಾಕೆ ಹೋಗ್ಲಿಲ್ಲ ಅಂತ ಕೇಳ್ತಾರೆ. ಇವಾಗ ಹೋಗ್ಬೇಕಲ್ಲ, ಕೇಳ್ಬೇಕಲ್ಲ ಯಾವ ತರ ಆಗಿದೆ ಅಂತ.
ಅದೇ ನಾವು ಕೇಳ್ತಾ ಇದ್ದೀವಿ, ನೀವು ಮುಂದೆ ನಿಂತ್ಕೊಂಡು ರೈತನ ಕರ್ಕೊಂಡೋಗಿ ಏನೇನು ಸವಲತ್ತಿದೆ ಅದೆಲ್ಲ.
ಇವ್ರು ಸರಿಯಾಗಿ ನಾ ಸ್ಪಂದಿಸಿಲ್ಲ ಅಂದ್ರೆ ನಾವು ಶಾಸಕರ ಹತ್ರ ಹೋಗ್ತೀವಿ, ಶಾಸಕರ ಶಾಸಕರ ಹತ್ರ ಮನವಿ ಮಾಡ್ತೀವಿ, ನಮ್ಗೆ ಈ ತರ ಲಾಸ್ ಆಗ್ತಾರೆ ರೈತರಿಗೆ, ನಮ್ಗೆ ಶಾಸಕರು ಬಂದು ನಮ್ಗೆ ಒಂದು ಒಂದು ಅನುದಾನದಲ್ಲಿ ಬೆಂಬಲ ಬೆಲೆ ಆಗ್ಲಿ, ಇಲ್ಲಾಂದ್ರೆ ಯಾವ್ದನ್ನ ಸರ್ಕಾರದಿಂದ ಒಂದು ರೈತರಿಗೆ ಒಂದು ಸಹಾಯ ಮಾಡ್ಬೇಕು ನೀವು ಅಂತೇಳಿ ನಾವು ಇನ್ನು ಶಾಸಕರ ಹತ್ರ ಹೋಗಿ ಕೂತ್ಕೊಂತೀವಿ. ಸಮೃದ್ಧಿ ಮಂಜಣ್ಣವರ ಸಮ್ಮುಖದಲ್ಲಿ ಹೋಗಿ ಕೂತ್ಕೊಂತೀವಿ. ಅಧಿಕಾರ ನಮ್ಗೇನು ಅಧಿಕಾರದ ಅಧಿಕಾರಗಳು ಯಾರು ಮಾಡಿ ಏನು ಮಾಡ್ತಾ ಇಲ್ಲ ಅಧಿಕಾರಿಗಳು. ಅದಕ್ಕೋಸ್ಕರ ಶಾಸಕರಲ್ಲಿ ಕೂತ್ಕೊಂಡು ಶಾಸಕರೇ ಕರ್ಕೊಂಡ್ ಬರ್ತೀವಿ ನಾವು ರೈತರ ಹತ್ರ, ತೋಟದ ಹತ್ರ.
ಹ್ಮ್
ಇನ್ನೊಂದು ಸರ್, ಇಲ್ಲಿ ಎನ್ ಆರ್ ಎಸ್ ಮಂಡಿಯಲ್ಲೇ ತುಂಬ ರೇಟ್ ಹೋಗ್ತಾ ಇರೋದು ಸರ್. ಬೇರೆ ಕಡೆ ರೇಟ್ ಇಲ್ಲ, ಇದೇ ಸರ್ ಮಂಡಿಯಲ್ಲೇ ಹೋಗ್ತಾ ಇರೋದು ರೇಟು.
ಅದು ಅದೇನಂದ್ರೆ ನಾಲ್ಕು ಮಾರ್ಕೆಟ್ ಏನ್ ರೇಟ್ ಆಗ್ತದೆ ನೋಡ್ತೀನಿ ನೋಡ್ಕೊಂತೀನಿ. ಆ ಮಾರ್ಕೆಟ್ ನೋಡಿದ್ರೆ ನಮ್ಮ ಮಾರ್ಕೆಟ್ ಇನ್ನ ಐವತ್ತು ರೂಪಾಯಿ ಜಾಸ್ತಿ ಆಗೋದು ನಮ್ಗೆ ಆಸೆ. ಇನ್ನ ಮೂರ್ ನಾಲ್ಕು ಮಾರ್ಕೆಟ್ ಇಲ್ಲಿ ಬರ್ಬೇಕು ಟೊಮಾಟೊ ಅಂದ್ರೆ, ಇವತ್ತು ಟೊಮಾಟೊ ಇವತ್ತು ಮಾರ್ಕೆಟ್ ಅಲ್ಲಿ ಬರ್ತಾ ಇರ್ಲಿಲ್ಲ, ಆದ್ರೂ ಇವತ್ತು ಬರ್ತಾ ಇದೆ ಅಂದ್ರೆ ನಾನು ಎಲ್ಲಾ ಮಾರ್ಕೆಟ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾರ್ಬೇಕು ಅಂತ ನಂದಿದು.
ಎಲ್ಲರೂ ಹೇಳ್ತಾರೆ ಎನ್ ಆರ್ ಎಸ್ ಮಂಡಿಯಲ್ಲಿ ತುಂಬ ರೇಟ್ ಹೋಗುತ್ತೆ ಅಂತ. ರೈತರು ಕೂಡ ಹೇಳ್ತಾರೆ ಸರ್ ನಿಮ್ಮ ಬಗ್ಗೆ.
ಹೌದು, ನಾವು ನಾವು ನಾಲ್ಕು ಮದನಪಲ್ಲಿ ಏನು, ಪುಗ್ನೂರ್ ಏನು, ಕೋಲಾರ ಏನು, ಪಲಮನೇರ್ ಏನು, ವಿಕೋಟ್ ಏನು, ಒಡ್ಡಲ್ ಏನು, ಶ್ರೀನಿವಾಸಪುರ ಏನು, ಚಿಂತಾಮಣಿ ಯಾವ ರೇಟ್ ಏನಾಗಿದೆ ಅಂತ ಆ ಮಾರ್ಕೆಟ್ಗೆ ನಾವು ಐವತ್ತು ರೂಪಾಯಿ ಮಾರಬೇಕು ಅಂತ ನನ್ಗೆ ಆಸೆ. ನಮ್ಮ ರೈತರು ಚೆನ್ನಾಗಿದೆ, ಐವತ್ತು ರೂಪಾಯಿ ನೂರು ಬಾಕ್ಸ್ ಬಂದಾಗ ಐವತ್ತು ರೂಪಾಯಿ ಜಾಸ್ತಿ ಅಂದ್ರೆ ಐದು ಸಾವಿರ ಬಂತು. ಐದು ಸಾವಿರ ಅಂದ್ರೆ ಅಲ್ಲಿ ಕಾರ್ಮಿಕರಾಯ್ತು, ಅಲ್ಲಿ ಖರ್ಚಾಯ್ತು. ನಮ್ಮ ಆಸೆ ಏನು, ಐವತ್ತು ರೂಪಾಯಿ ಜಾಸ್ತಿ ಮಾರಬೇಕು, ನಮ್ಮ ಮಾರ್ಕೆಟ್ ರೈತರು ಚೆನ್ನಾಗಿರ್ಬೇಕು. ಅದಕ್ಕೋಸ್ಕರ ಇವತ್ತು ನಾನು ಮಾರ್ತಾ ಇದ್ದೀನಿ.
ಸರ್ ಕೊನೆಯದಾಗಿ
ನಾನು ಮಾರೋಕೆ ಯಾರನ್ನ ಅಬ್ಜೆಕ್ಷನ್ ಇದೆಯಾ?
ಇಲ್ಲ ಸರ್.
ಅದು ಮಾರ್ಲಿ, ನಾನು ಮಾರ್ತೀನಿ. ನನ್ನ ರೈತರಿಗೆ ನಾನು ಐವತ್ತು ರೂಪಾಯಿ ಮಾರಕ್ ಕೊಡಕ್ಕೆ ನಾನು ಇದ್ದೀನಿ. ನಾನು ಅದನ್ನೇ ಅಲ್ಲ, ನನ್ನ ಜೊತೆಯಲ್ಲಿ ರೈತರಿದ್ದಾರೆ, ನನ್ನನ್ನು ಯಾರು ಟಚ್ ಮಾಡೋಕ್ಕಾಗಲ್ಲ, ನನ್ನ ಟಚ್ ಮಾಡೋಕ್ಕಂತ ಯಾರು ಇಲ್ಲ. ನನ್ನ ಜೊತೆಯಲ್ಲಿ ರೈತರಿದ್ದಾರೆ, ನನ್ನ ರೈತ ನಾನು ಮಾಡೋದೆಲ್ಲ ಕರೆಕ್ಟ್ ಇದೆ ಅಂತ ರೈತರು ಹೇಳ್ತಾರೆ. ನಾನು ಇದ್ರೆ ಏನು ತಪ್ಪು ಹೇಳ್ತಾರೆ. ಅದಕ್ಕೋಸ್ಕರ ನಾನು ರೇಟ್ ಐವತ್ತು ರೂಪಾಯಿ ಜಾಸ್ತಿ ಮಾರ್ತೀನಿ, ಎಲ್ಲ ಮಾರ್ಕೆಟ್ಗೆ ಐವತ್ತು ರೂಪಾಯಿ ಜಾಸ್ತಿ ಮಾರ್ತೀನಿ.
ಸರ್ ಕೊನೆಯದಾಗಿ ನಾಳೆ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ ಮುಳಬಾಗಿಲಲ್ಲಿ. ಕನ್ನಡ ರಾಜ್ಯೋತ್ಸವಕ್ಕೆ ರೈತರಿಗೆಲ್ಲ ಕನ್ನಡ ರಾಜ್ಯೋತ್ಸವ ಬರ್ಬೇಕಂತ ಒಂದು ಮನವಿ ಮಾಡಿ.
ಬರಬೇಕು. ಕನ್ನಡ ರಾಜ್ಯೋತ್ಸವನ ನಮ್ಮ ತಾಯಿ, ಕನ್ನಡ ರಾಜ್ಯೋತ್ಸವ ನಮ್ಮ ತಾಯಿ. ಎಲ್ಲಾ ರೈತ ಬಾಂಧವರು, ಕಾರ್ಮಿಕರು, ಮಂಡಿ ಮಾಲೀಕರು, ವ್ಯಾಪಾರಸ್ಥರು ಎಲ್ಲರೂ ಹೋಗಿ ನಾಳೆ ಹೋಗಿ ನಮ್ಮ ಮಂತ್ರಿ ಶಾ ಮುಳಬಾಗಿಲು ಶಾಸಕರ ಸಮೃದ್ಧಿ ಮಂಜುನಾಥ್ ಅವರ ಸಮ್ಮುಖದಲ್ಲಿ ಅವರೇ ಒಂದು ಮುಖ್ಯತೆ ಒಂದು ಹಚ್ಕೊಂಡು ಅವರು ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾರೆ. ಎಲ್ಲಾ ಮುಳಬಾಗಿಲು ತಾಲೂಕಿನ ರೈತ ಬಾಂಧವರು ಮತ್ತು ಎಲ್ಲಾ ಸಾರ್ವಜನಿಕರು ನಾಳೆ ಒಂದು ಅಂತ ಪ್ರೋಗ್ರಾಮ್, ಕನ್ನಡ ರಾಜ್ಯೋತ್ಸವ ಪ್ರೋಗ್ರಾಮ್ಗೆ ಎಲ್ಲರೂ ಬಂದು ಆ, ನಾವೆಲ್ಲರೂ ಹೋಗಿ ಆ, ಸ್ವಾಗತವನ್ನು ಮಾಡಬೇಕು. ಒಳ್ಳೆಯ ಒಂದು ಮೆಸೇಜ್ ಆಗುತ್ತೆ. ನಾವೆಲ್ಲರೂ ಕನ್ನಡ ಅಂದರೆ ಒಂದು ನಮ್ಮ ತಾಯಿ, ನಮ್ಮ ಕನ್ನಡ ತಾಯಿಯನ್ನು ನಾವು ನಮ್ಮ ಬೆಳೆಸಬೇಕು. ಎಲ್ಲ ಗಡಿ ಭಾಗದಲ್ಲಿ ಕೂಡ ತ- ಕನ್ನಡನ ಬೆಳೆಸಬೇಕು. ಎಲ್ಲ ಶಾಲೆಗಳಲ್ಲಿ ಆಗಲಿ, ಎಲ್ಲಿ ನಾವು ಎಲ್ಲಿ ಹೋದ್ರೂ ನಾವು ಬೆಳೆಸಬೇಕು ಅಂತೇಳಿ.
Thanks.